ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಪ್ರಮುಖ ಪ್ರಚಲಿತ ವಿದ್ಯಮಾನಗಳನ್ನು ಇಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಪ್ರಮುಖವಾಗಿ ಪ್ರಶ್ನೋತ್ತರಗಳು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಿಷ್ಟು ರಿಲೇಟೆಡ್ ಅಂಶಗಳನ್ನು ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಅಂಶಗಳು ಕೂಡ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಲಾಗಿರ್ತದೆ. ಕೊನೆ ತನಕ ವಿಡಿಯೋನ ನೋಡಿ ಅಂತಕ್ಕಂಥದ್ದು. ಬನ್ನಿ ನೋಡ್ತಾ ಹೋಗೋಣ. ಎಸ್, ಮೊದಲ ಪ್ರಶ್ನೆ, ಭಾರತ ಮತ್ತು ಶ್ರೀಲಂಕಾ ನಡುವಿನ ಪಾಕ್ ಜಲಸಂಧಿಯಲ್ಲಿರುವ ವಿವಾದಿತ ದ್ವೀಪದ ಹೆಸರು ಏನಂತಕ್ಕಂಥದ್ದು. ಎಸ್, ಆಯ್ಕೆಗಳು ನೋಡ್ತಾ ಹೋಗೋಣ. ಅಂಡಮಾನ್ ದ್ವೀಪಗಳು, ಕಚ್ ತೀವು ದ್ವೀಪಗಳು, ಲಕ್ಷದ್ವೀಪ, ಮಾಲ್ಡೀವ್ಸ್ ಅಂತಕ್ಕಂಥದ್ದು ಇಲ್ಲಿ ಆಯ್ಕೆಗಳು ಕೊಡಲಾಗಿದೆ. ಮೊದಲನೇದಾಗಿ ಭಾರತ ಮತ್ತು ಶ್ರೀಲಂಕಾದ ನಡುವೆ ಪಾಕ್ ಜಲಸಂಧಿ ಅಂತಕ್ಕಂಥದ್ದು ಕಂಡುಬರುತ್ತೆ. ಆ ಪಾಕ್ ಜಲಸಂಧಿಯಲ್ಲಿಯೇ ಒಂದು ವಿವಾದಿತ ದ್ವೀಪ ಕಂಡುಬರುತ್ತೆ. ಅದು ಇಲ್ಲಿ ಪ್ರಶ್ನೆ ಆಗಿರ್ತಕ್ಕಂಥ ಆ ದ್ವೀಪದ ಹೆಸರು ಏನು ಅಂತಕ್ಕಂಥದ್ದು ನಾವು ಗುರುತಿಸಬೇಕಾಗುತ್ತೆ. ನೋಡ್ತಾ ಹೋಗೋಣ ಸರಿಯಾದ ಉತ್ತರವನ್ನು. ಬಿ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು, ಕಚ್ ತೀವು ದ್ವೀಪ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರವಾಗಿದೆ. ಎಸ್, ನೋಡ್ತಾ ಹೋಗ್ತೀವಿ. ಕಚ್ ತೀವು ದ್ವೀಪ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಈ ಕಚ್ ತೀವು ದ್ವೀಪ ಅಂತಕ್ಕಂಥದ್ದು ಭಾರತ ಮತ್ತು ಶ್ರೀಲಂಕಾ ನಡುವಿನ ಪಾಕ್ ಜಲಸಂಧಿಯಲ್ಲಿರುವ ವಿವಾದಿತ ಪ್ರದೇಶವಾಗಿದೆ ಅಂತಕ್ಕಂಥದ್ದು ಗಮನಿಸಬಹುದು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಇಂದಿರಾ ಗಾಂಧಿಯವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ಒಪ್ಪಂದದ ಮೂಲಕ ಕಚ್ ತೀವು ದ್ವೀಪವನ್ನು ಶ್ರೀಲಂಕಾಕ್ಕೆ ಬಿಟ್ಟುಕೊಟ್ಟಿತು ಅಂತಕ್ಕಂಥದ್ದು. ಇಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಇಂದಿರಾ ಗಾಂಧಿಯವರ ಸರ್ಕಾರ ಏನು ಮಾಡಿತ್ತು, ಆ ಒಂದು ಪ್ರದೇಶವನ್ನು ಶ್ರೀಲಂಕಾಕ್ಕೆ ಬಿಟ್ಟುಕೊಟ್ಟಿರುವ ಕಾರಣ ಅದು ಪ್ರಸ್ತುತದಲ್ಲಿ ವಿವಾದಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಈ ದ್ವೀಪವು ಒಂದು ಪಾಯಿಂಟ್ ಒಂಬತ್ತು ಚದರ ಕಿಲೋಮೀಟರ್ ಪ್ರದೇಶವನ್ನು ವ್ಯಾಪಿಸಿದೆ ಅಂತಕ್ಕಂಥದ್ದು. ಭಾರತೀಯ ತೀರದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ ಅಂತಕ್ಕಂಥದ್ದು ಇಲ್ಲಿ ಅಂಶಗಳನ್ನು ನೋಡಬಹುದು. ಪ್ರಸ್ತುತ ಆ ಒಂದು ಪ್ರದೇಶವನ್ನು ಭಾರತ ಒಕ್ಕೂಟಕ್ಕೆ ಸೇರಿಸಬೇಕಂತಕ್ಕಂಥದ್ದು ಚರ್ಚೆಯಲ್ಲಿರ್ತಕ್ಕಂಥದ್ದು. ಈ ಎಲ್ಲವನ್ನ ಇತಿಹಾಸವನ್ನು ನೋಡುವುದಾದರೆ ಇಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಇಂದಿರಾ ಗಾಂಧಿಯವರ ಕಾಲಾವಧಿಯಲ್ಲಿ ಅದು ಒಪ್ಪಂದದ ಅನ್ವಯ ಅದನ್ನು ಶ್ರೀಲಂಕಾಕ್ಕೆ ಬಿಟ್ಟುಕೊಡಲಾಗಿತ್ತು ಅಂತಕ್ಕಂಥದ್ದು ಗಮನಿಸಬಹುದು. ಇನ್ನು ಎರಡನೇ ಪ್ರಶ್ನೆ ನೋಡೋಣ. ಥೈಲ್ಯಾಂಡಿನ ಪುಕೆಟ್ನಲ್ಲಿ ನಡೆದ ಡಬ್ಲ್ಯೂ I W F ವಿಶ್ವಕಪ್ನಲ್ಲಿ ಸ್ಪರ್ಧಿಸಿದ ನಂತರ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಅರ್ಹತೆ ಪಡೆದ ವೇಟ್ ಲಿಫ್ಟರ್ನ ಹೆಸರೇನು ಅಂತಕ್ಕಂಥದ್ದು. ಎಸ್, ವೇಟ್ ಲಿಫ್ಟರ್ನ ಹೆಸರೇನು ಅಂತಕ್ಕಂಥದ್ದು ಇಲ್ಲಿ ಗುರುತಿಸಬೇಕಾಗುತ್ತೆ. P V Sindhu, Mirabai Chanu, Saina Nehwal, Mary Kom ಅಂತಕ್ಕಂಥದ್ದು ಇಲ್ಲಿ ಆಯ್ಕೆಗಳಿದ್ದಾವೆ.
ಎಸ್, ಪ್ಯಾರಿಸ್ ಒಲಿಂಪಿಕ್ಸ್ಗೆ ಅರ್ಹತೆಯನ್ನು ಪಡೆದಿರ್ತಕ್ಕಂಥ ವೇಟ್ ಲಿಫ್ಟರ್ನ ಹೆಸರು ಏನಂತಕ್ಕಂಥದ್ದು ನೋಡ್ತಾ ಹೋಗೋಣ. ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಮೀರಾಬಾಯಿ ಚಾನು ಅವರು ಇತ್ತೀಚೆಗೆ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಅರ್ಹತೆಯನ್ನು ಪಡೆದುಕೊಂಡವರು. ಎಸ್, ಟೋಕಿಯೋ ಒಲಿಂಪಿಕ್ಸ್ ವಿಜೇತೆ ಟೋಕಿಯೋ ಒಲಿಂಪಿಕ್ಸ್ ವಿಜೇತೆ ಮೀರಾಬಾಯಿ ಚಾನುರವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ಯಾರಿಸ್ ಒಲಿಂಪಿಕ್ಸ್ಗೆ ಎಸ್ ಯಾವುದು ಪ್ಯಾರಿಸ್ ಒಲಿಂಪಿಕ್ಸ್ಗೆ ಅರ್ಹತೆಯನ್ನು ಪಡೆದಿದ್ದಾರೆ. ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಥೈಲ್ಯಾಂಡಿನ ಪುಕೆಟ್ನಲ್ಲಿ ನಡೆದ I W ಎಫ್ನ ವಿಶ್ವಕಪ್ನಲ್ಲಿ ಯಶಸ್ವಿಯಾಗಿ ಸ್ಪರ್ಧಿಸುವ ಮೂಲಕ ಅವರು ತಮ್ಮ ಅರ್ಹತೆಯನ್ನು ಪಡೆದುಕೊಂಡರು ಅಂತಕ್ಕಂಥದ್ದು. ಮುಂಚೆ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಪದಕವನ್ನು ವಿಜೇತರಾಗಿರ್ತಕ್ಕಂಥವರು ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪ್ಯಾರಿಸ್ನಲ್ಲಿ ಒಲಿಂಪಿಕ್ಸ್ ನಡೀತಾ ಇದೆ. ಆ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಅರ್ಹತೆಯನ್ನು ಪಡೆದುಕೊಂಡಿದ್ದಾರೆ ಭಾರತದಿಂದ ಅಂತಕ್ಕಂಥವ್ರು. ಇವರು ಯಾವ ರಾಜ್ಯದವರು ಅಂತ ಕೇಳಿದ್ರೆ ಮಣಿಪುರ ರಾಜ್ಯದವರು ಅಂತಕ್ಕಂಥದ್ದು. ಈ ಪ್ಯಾರಿಸ್ ಒಲಿಂಪಿಕ್ಸ್ಗೆ ನಲವತ್ತೊಂಬತ್ತು ಕೆ ಜಿ ವಿಭಾಗದಲ್ಲಿ ಇವರು ಆಯ್ಕೆಯಾಗಿರ್ತಕ್ಕಂಥದ್ದು. ಒಲಿಂಪಿಕ್ಸ್ ಗೇಮ್ನಲ್ಲಿ ಅಂದರೆ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಇವರು ಬೆಳ್ಳಿ ಪದಕವನ್ನು ಗೆದ್ದಿದ್ರು ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಮುಂದಿನ ಪ್ರಶ್ನೆ ನೋಡೋಣ. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ Hindustan Aeronautic Limited H A ಎಲ್ನ ಗಯಾನಾ ರಕ್ಷಣಾ ಪಡೆಗೆ ಯಾವ ರೀತಿ ವಿಮಾನವನ್ನು ತಲುಪಿಸಿತು ಅಂತಕ್ಕಂಥದ್ದು. ಎಸ್, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಪ್ರಚ ಪ್ರಚಲಿತ ಘಟನೆಯಾಗಿರುತ್ತೆ. ಗಯಾನಾ ಅಂತ ದೇಶಕ್ಕೆ ಹಿಂದೂಸ್ತಾನ್ ಏರೋನಾಟಿಕ್ ಲಿಮಿಟೆಡ್ನಿಂದ ಒಂದು ವಿಮಾನವನ್ನು ಕಳಿಸಿಕೊಡಲಾಗಿರ್ತದೆ. ಆ ವಿಮಾನದ ಹೆಸರು ಏನು ಅಂತಕ್ಕಂಥದ್ದು. Yes, Boeing C seventeen Global Master ಅಂತಕ್ಕಂಥದ್ದು, ಡಾರ್ನಿಯರ್ ಟೂ ಟು ಏಯ್ಟ್ ಅಂತಕ್ಕಂಥದ್ದು, Airbus A three twenty ಅಂತಕ್ಕಂಥದ್ದು, lock Lockheed Martin F sixteen ಅಂತಕ್ಕಂಥದ್ದು ಇಲ್ಲಿ ಆಯ್ಕೆಗಳನ್ನು ಕೊಡಲಾಗಿದೆ. ಆ ವಿಮಾನದ ಹೆಸರು ಏನಂತಕ್ಕಂಥದ್ದು. ಎಸ್, ನೋಡ್ತಾ ಹೋಗ್ತೀವಿ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಡಾರ್ನಿಯರ್ ಇನ್ನೂರ ಇಪ್ಪತ್ತೆಂಟು ಅಂತಕ್ಕಂಥದ್ದು. ಎಸ್, ಟೂ ಟ್ವೆಂಟಿ ಏಯ್ಟ್ ಅಂತಕ್ಕಂಥದ್ದು, ಡಾರ್ನಿಯರ್ ಟೂ ಟ್ವೆಂಟಿ ಏಯ್ಟ್ ಅಂತಕ್ಕಂಥದ್ದು ಈ ವಿಮಾನದ ಹೆಸರಾಗ್ಯದ. ಈ ವಿಮಾನದ ಎರಡು ವಿಮಾನಗಳನ್ನು ಎಸ್ ಎಷ್ಟು ಎರಡು ವಿಮಾನಗಳನ್ನು ಗಯಾನಾ ರಕ್ಷಣಾ ಪಡೆಗೆ ಇತ್ತೀಚೆಗೆ ತಲುಪಿಸಲಾಗಿದೆ ಅಂತಕ್ಕಂಥದ್ದು ಸುದ್ದಿ. ಎಸ್, ನೋಡ್ತಾ ಹೋಗ್ತೀವಿ ಇಲ್ಲಿ ಡಾರ್ನಿಯರ್ ಟೂ ಟ್ವೆಂಟಿ ಏಯ್ಟ್ ಅಂತಕ್ಕಂಥದ್ದು ಹಿಂದೂಸ್ತಾನ್ ಏರೋನಾಟಿಕ್ ಲಿಮಿಟೆಡ್ನವರು ಕಳಿಸಿಕೊಟ್ಟಿರ್ತಕ್ಕಂಥದ್ದು. ಅದನ್ನು ತಯಾರು ಮಾಡಿರ್ತಕ್ಕಂಥವ್ರು ಇವರು ಕೂಡ. ಇದನ್ನು ಎಚ್ ಎ ಎಲ್ ಅಂತ ಕರೀತಾರೆ, ಹಿಂದೂಸ್ತಾನ್ ಏರೋನಾಟಿಕ್ ಲಿಮಿಟೆಡ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಪ್ರಿಲ್ ಒಂದರಂದು ಗಯಾನಾ ರಕ್ಷಣಾ ಪಡೆಗೆ, ಗಯಾನಾ ಅಂತಕ್ಕಂಥ ದೇಶದ ರಕ್ಷಣಾ ಪಡೆಗೆ ಡಾರ್ನಿಯರ್ ಟೂ ಟ್ವೆಂಟಿ ಏಯ್ಟ್ ವಿಮಾನವನ್ನು ತಲುಪಿಸಿತು ಅಂತಕ್ಕಂಥದ್ದು. ಎರಡು ಬೋಯಿಂಗ್ ಸಿ ಸೆವೆಂಟೀನ್ ಎಸ್ ಎರಡು ಬೋಯಿಂಗ್ ಸಿ ಸೆವೆಂಟೀನ್ ಗ್ಲೋಬ್ ಮಾಸ್ಟರ್ ಮಿಲಿಟರಿ ಸಾರಿಗೆ ವಿಮಾನಗಳನ್ನು ವಿಮಾನಗಳಲ್ಲಿ ವಿಮಾನಗಳನ್ನು ಜಡ್ಡಿ ಜಗನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಾಗಿ ಸಾಗ ಸಾಗಿಸಲಾಯಿತು ಅಂತಕ್ಕಂಥದ್ದು. ಎಸ್, ಎರಡು ವಿಮಾನಗಳನ್ನು ಏನು ಮಾಡ್ತಾರೆ, ಆ ಒಂದು ಡಾರ್ನಿಯರ್ ಟೂ ಟ್ವೆಂಟಿ ಏಯ್ಟ್ ವಿಮಾನಗಳನ್ನು ಏನು ಮಾಡ್ತಾರೆ, ಜಡ್ಡಿ ಜಗನ್ನಾಥ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕಳಿಸಿಕೊಡಲಾಯಿತು. ಇದು ಎಲ್ಲಿದೆ ಅಂದರೆ ಗಯಾನಾ ದೇಶದಲ್ಲಿರ್ತಕ್ಕಂಥದ್ದು. ಆ ಗಯಾನಾ ದೇಶದ ಅಧ್ಯಕ್ಷರು ಯಾರಿದ್ದಾರೆ ಅಂದರೆ ಮೊಹಮ್ಮದ್ ಇರ್ಫಾನ್ ಅಲಿ ಅಂತಕ್ಕಂಥವ್ರು. ಅವರು ಇತ್ತೀಚೆಗೆ ಏನು ಮಾಡ್ತಾರೆ, ಒಂದು ಎಚ್ ಎ ಎಲ್ ಕಂಪ್ನಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ ಅಂತಕ್ಕಂಥದ್ದು. ಈ ಒಂದು ಎರಡು ವಿಮಾನದಿಂದ ಅವರ ಒಂದು ಸೈನ್ಯ ಪಡೆಯಲ್ಲಿ ಒಂದು ಹೆಚ್ಚಿನ ಬಲವನ್ನು ತುಂಬಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಅವರು ಏನು ಮಾಡ್ತಾರೆ, ಎಚ್ ಎಲ್ ಕಂಪ್ನಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ ಅಂತಕ್ಕಂಥದ್ದು ಗಮನಿಸಬಹುದು. ಮುಂದಿನ ಪ್ರಶ್ನೆ ನೋಡೋಣ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ತನ್ನ ಕಾರ್ಯಾಚರಣೆಯನ್ನು ಯಾವಾಗ ಪ್ರಾರಂಭಿಸಿತು ಅಂತಕ್ಕಂಥದ್ದು. ಎಸ್, ನೋಡ್ತಾ ಹೋಗ್ತೀವಿ. ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ಮೂವತ್ತೈದು, ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ನಲವತ್ತೇಳು, ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು, ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು ಅಂತಕ್ಕಂಥದ್ದು. ಎಸ್, ರಿಸರ್ವ್ ಬ್ಯಾಂಕ್ನ ಬಗ್ಗೆ ಯಾಕೆ ಪ್ರಶ್ನೆ ಬಂತು ಅಂದರೆ, ಇತ್ತೀಚೆಗೆ ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಾಗಿ ತೊಂಬತ್ತು ವರ್ಷಗಳು ಪ್ರಾ ಕಳೆದು ಹೋಯಿತು. ಅದರ ಒಂದು ಸವಿನೆನಪಿನ ಕಾರ್ಯಕ್ರಮ ಇತ್ತೀಚೆಗೆ ಜರುಗಿರ್ತಕ್ಕಂಥದ್ದು, ಅದು ಕೂಡ ಸುದ್ದಿಯಲ್ಲಿದೆ. ಅದರ ಮೇಲೆ ಪ್ರಶ್ನೆಗಳು ಆಗ್ತಕ್ಕಂಥದ್ದು. Yes, Reserve Bank of India ತನ್ನ ಕಾರ್ಯಾಚರಣೆ ಯಾವಾಗ ಪ್ರಾರಂಭ ಮಾಡಿತು ಅಂದರೆ ಇಲ್ಲಿ ಆಯ್ಕೆ ಒನ್ ಎ ಸರಿಯಾಗಿರ್ತಕ್ಕಂಥದ್ದು. ಎಸ್, ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ಮೂವತ್ತೈದರಂದು ರಿಸರ್ವ್ ಬ್ಯಾಂಕ್ ಕಾರ್ಯಾರಂಭ ಪ್ರಾರಂಭಿಸಿತು ಅಂತಕ್ಕಂಥದ್ದು. ಇಲ್ಲಿ ನೋಡ್ತಾ ಹೋಗ್ತೀವಿ. ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು, ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ಮೂವತ್ತೈದರಂದು ಪ್ರಾರಂಭ ಮಾಡಿತು ಅಂತಕ್ಕಂಥದ್ದು. Reserve Bank of India R B I N ಅಂತ ಕರೀತಾರೆ. ಆರ್ ಬಿ ಐನ ವಿಸ್ತೃತ ರೂಪ ಕೇಳ್ಬೋದು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಹೊಸೊಬ್ಬರಾಗಿದ್ದರೆ ಈ ಎಲ್ಲ ಅಂಶಗಳು ಕೂಡ ತಿಳ್ಕೊಳ್ಳೋದು ಮುಖ್ಯ ಆಗಿರುತ್ತೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮೂವತ್ತೈದು ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಮೂವತ್ತೈದು ಏಪ್ರಿಲ್ ಒಂದರಂದು ತನ್ನ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿತು ಅಂತಕ್ಕಂಥದ್ದು. ಅದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಒಂದಕ್ಕೆ ತೊಂಬತ್ತನೇ ವರ್ಷವನ್ನು ಆಚರಿಸುವ ಸಮಾರಂಭವನ್ನು ಆಚರಿಸಿತು ಅಂತಕ್ಕಂಥದ್ದು. ಅಂದರೆ ಆರ್ ಬಿ ಐ ಬ್ಯಾಂಕ್ ಸ್ಥಾಪನೆಯಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಒಂದಕ್ಕೆ ತೊಂಬತ್ತು ವರ್ಷ ಪೂರೈಸಿದ ಒಂದು ಸವಿನೆನಪಿನ ಕಾರ್ಯ ಕಾರ್ಯಕ್ರಮ ಇತ್ತೀಚೆಗೆ ಆಯೋಜನೆ ಮಾಡಲಾಗಿತ್ತು. ಅದರ ಒಂದು ಸವಿನೆನಪಿಗೋಸ್ಕರ ಈ ಒಂದು ಕೆಲವೊಂದಿಷ್ಟು ಅಂಶಗಳನ್ನು ಇಲ್ಲಿ ಪ್ರಶ್ನೋತ್ತರವಾಗಿ ಕೇಳಲಾಗಿದೆ.
ಆರ್ ಬಿ ಐ ಅಥವಾ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಯಾವ ಒಂದು ಸಮಿತಿಯ ಶಿಫಾರಸಿನ ಮೇರೆಗೆ ಆ ಒಂದು ಸ್ಥಾಪಿಸಲಾಯಿತು ಅಂತ ಕೇಳ್ಬೋದು. ಇದು ಹಿಲ್ಟನ್ ಯಂಗ್ ಸಮಿತಿಯ ಶಿಫಾರಸಿನ ಮೇರೆಗೆ ಒಂದು ಆರ್ ಬಿ ಐ ಬ್ಯಾಂಕ್ ಸ್ಥಾಪಿಸಲಾಯಿತು ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಆರ್ ಬಿ ಐ ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರ ಆರ್ ಬಿ ಐ ಕಾಯ್ದೆಯ ಅನುಸಾರವಾಗಿ ಶಾಸನಬದ್ಧ ಅಡಿಪಾಯಕ್ಕೆ ಒದಗಿಸಿತು. ಆದರೆ ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ಮೂವತ್ತೈದರಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಧಿಕೃತವಾಗಿ ಪ್ರಾರಂಭಿಸಲಾಯಿತು ಅಂತಕ್ಕಂಥದ್ದು. ಎಸ್, ಈ ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ಮೂವತ್ತೈದರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಒಂದರಂದು ಏಪ್ರಿಲ್ ಒಂದಕ್ಕೆ ತೊಂಬತ್ತು ವರ್ಷಗಳು ಪೂರೈಸಿದ ಒಂದು ಸವಿ ನೆನಪನ್ನು ಇತ್ತೀಚೆಗೆ ಆರ್ ಬಿ ಐ ಬ್ಯಾಂಕ್ ಆಚರಿಸಿತು ಅಂತಕ್ಕಂಥದ್ದು ಗಮನಿಸಬಹುದು. ಇನ್ನು ಕೆಲವೊಂದಿಷ್ಟು ಆರ್ ಬಿ ಐಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು ಮುಂದೆ ನೋಡ್ತಾ ಹೋಗೋಣ. ಎಸ್, ಸರ್ಕಾರಿ ಖಾತೆ ಮತ್ತು ಖಾತೆಗಳು ಮತ್ತು ಸಾರ್ವಜನಿಕ ಸಾಲದ ನಿರ್ವಹಣೆಯನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ ಯಾವ ಸಂಸ್ಥೆಯಿಂದ ವಹಿಸಿಕೊಂಡಿತು ಅಂತಕ್ಕಂಥದ್ದು. ಎಸ್, ಇಲ್ಲಿ ನೋಡ್ತಾ ಹೋಗ್ತೀವಿ. Imperial Bank of India, Bank of England, State Bank of India, Punjab National Bank ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ನೋಡ್ತಾ ಹೋಗ್ತೀವಿ. ಸರ್ಕಾರಿ ಖಾತೆಗಳು ಮತ್ತು ಸಾರ್ವಜನಿಕ ಸಾಲದ ನಿರ್ವಹಣೆಯನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ ಯಾವ ಸಂಸ್ಥೆಯಿಂದ ಪಡೆದುಕೊಂಡಿತ್ತು ಅಂದರೆ ಇಲ್ಲಿ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಎಸ್, ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಏನು ಮಾಡ್ತದ, ಆ ತನ್ನ ಒಂದು ಸರ್ಕಾರಿ ಖಾತೆ ಮತ್ತು ಸಾರ್ವಜನಿಕ ಸಾಲದ ನಿರ್ವಹಣೆಯನ್ನು ಆರ್ ಬಿ ಐ ಬ್ಯಾಂಕ್ ವಹಿಸಿಕೊಳ್ಳುತ್ತದೆ ಅಂತಕ್ಕಂಥ ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾದಿಂದ. ಎಸ್, ಇಂಪೀರಿಯಲ್ ಬ್ಯಾಂಕ್ ಇಂಡಿಯಾದಿಂದ ಆ ಒಂದು ಸಾಲದ ಖಾತೆಗಳನ್ನು ವಹಿಸಿಕೊಂಡಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಯಾವ ಆಯೋಗದ ಶಿಫಾರಸ್ಸಿನ ಮೇರೆಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆಗೆ ಕಾರಣವಾಯಿತು ಅಂತ ಪ್ರಶ್ನೆ ಇದೆ. ಎಸ್, ಆಯ್ಕೆಗಳು ನೋಡೋಣ. ಸೈಮನ್ ಆಯೋಗ, Butler Commission, Hitler Young Commission, Hunter Commission ಅಂತಕ್ಕಂಥದ್ದು ಆಯ್ಕೆಗಳನ್ನು ಕೊಟ್ಟಿದೆ. ಯಾವ ಸಮಿತಿಯ ಅಥವಾ ಯಾವ ಆಯೋಗದ ಶಿಫಾರಸಿನ ಮೇಲೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪಿಸಲಾಯಿತು ಅಂತಕ್ಕಂಥದ್ದು. ಎಸ್, ಆಯ್ಕೆ ನೋಡ್ತಾ ಹೋಗೋಣ. ಸರಿಯಾದ ಉತ್ತರ ಸಿ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು. ಹಿಲ್ಟನ್ ಯಂಗ್ ಕಮಿಷನ್ ಆಯೋಗದ ಒಂದು ಶಿಫಾರಸಿನ ಮೇರೆಗೆ ಭಾರತದಲ್ಲಿ ರಿಸರ್ವ್ ಬ್ಯಾಂಕ್ ಸ್ಥಾಪನೆಗೆ ಕಾರಣವಾಯಿತು. ಮುಂದಿನ ಪ್ರಶ್ನೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಅಥವಾ ಆರ್ ಬಿ ಐನ ಕೇಂದ್ರ ಕಚೇರಿ ಎಲ್ಲಿದೆ, ಪ್ರಧಾನ ಕೇಂದ್ರ ಕಚೇರಿ ಎಲ್ಲಿದೆ ಅಂತಕ್ಕಂಥದ್ದು ಪ್ರಶ್ನೆ ಇದೆ. New Delhi, Mumbai, Kolkata, Chennai. Yes, Reserve Bank of ಇಂಡಿಯಾದ ಪ್ರಧಾನ ಕೇಂದ್ರ ಕಚೇರಿ ಎಲ್ಲಿದೆ ಅಂದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು ಮುಂಬೈನಲ್ಲಿ ಇದರ ಪ್ರಧಾನ ಕೇಂದ್ರ ಕಚೇರಿಯನ್ನು ಕಾಣಬಹುದಾಗಿದೆ.
ಮುಂದಿನ ಪ್ರಶ್ನೆ ನೋಡೋಣ. ಇಸ್ರೋ ಯಶಸ್ವಿಯಾಗಿ ಪರೀಕ್ಷಿಸಿದ ಮೊದಲ ಮರುಬಳಕೆ ಮಾಡಬಹುದಾದ ಉಡಾವಣಾ ವಾಹನದ ಹೆಸರೇನು ಅಂತಕ್ಕಂಥದ್ದು. ಆರ್ ಎಲ್ ವಿ ಅಂತಕ್ಕಂಥದ್ದು ಇಲ್ಲಿ ಉಡಾವಣಾ ವಾಹನವಾಗಿದೆ. ಇಸ್ರೋದ ಮೊದಲ ಪರೀಕ್ಷೆ ಅಂದರೆ ಮರುಬಳಕೆ ಮಾಡಬಹುದಾದಂಥ ಒಂದು ಉಡಾವಣಾ ವಾಹನವಾಗಿದೆ. ಅದರ ಹೆಸರು ಏನು ಅಂತಕ್ಕಂಥದ್ದು ಇಲ್ಲಿ ನಾವು ಗುರುತಿಸಬೇಕಾಗುತ್ತೆ. ಮೊದಲನೇದಾಗಿ ನೋಡ್ತಾ ಹೋಗೋಣ ಆಯ್ಕೆಗಳನ್ನು. ಆರ್ ಎಲ್ ವಿ ವಿಮಾನ, R L V T D, R L V M K three, R L V Pushpaka ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಇಸ್ರೋ ಯಶಸ್ವಿಯಾಗಿ ಪರೀಕ್ಷಿಸಿದ ಮೊದಲ ಮರುಬಳಕೆ ಮಾಡಬಹುದಾದ ಉಡಾವಣಾ ವಾಹನದ ಹೆಸರೇನು ಅಂತಕ್ಕಂಥದ್ದು. ಎಸ್, ನೋಡ್ತಾ ಹೋಗ್ತೀವಿ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು. ಆರ್ ಎಲ್ ವಿ ಪುಷ್ಪಕ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. S, R L V Pushpaka ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯ ಎಸ್ ಕರ್ನಾಟಕದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಬಳಿ ಚಳ್ಳಕೆರೆ ಅಂತಕ್ಕಂಥಲ್ಲಿ, ಎಸ್ ಈ ಕೂಡ ಈ ಸ್ಥಳ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯಲ್ಲಿ ಏರೋನಾಟಿಕ್ ಟೆಸ್ಟ್ ರೇಂಜ್ನಲ್ಲಿ ಏರೋನಾಟಿಕ್ ಟೆಸ್ಟ್ ರೇಂಜ್ನಲ್ಲಿ ಆರ್ ಎಲ್ ವಿ ಪುಷ್ಪಕ ಅಂತಕ್ಕಂಥದ್ದು ಆರ್ ಎಲ್ ವಿ ಪುಷ್ಪಕ ಅಂತಕ್ಕಂಥದ್ದು ಯಶಸ್ವಿಯಾಗಿ ಇಳಿಸುವ ಮೂಲಕ ಇಸ್ರೋ ಒಂದು ಮೈಲುಗಲ್ಲನ್ನು ಸಾಧಿಸಿದೆ ಅಂತಕ್ಕಂಥದ್ದು. ಯಾವ ಸ್ಥಳದಲ್ಲಿ ಉಡಾವಣೆ ಯಶಸ್ವಿಗೊಳಿಸಲಾಯಿತು ಅಂದರೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಅಂತಕ್ಕಂಥದ್ದು. ಕೇಳ್ತಾರೆ ಕೆಲವೊಂದಿಷ್ಟು ಪ್ರಶ್ನೆ, ಯಾವ ರಾಜ್ಯ ಅಂತ ಕೇಳಿದ್ರೆ ಕರ್ನಾಟಕದಲ್ಲಿ, ಕರ್ನಾಟಕದ ಯಾವ ಸ್ಥಳ ಅಂತ ಕೇಳಿದ್ರೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಅಂತಕ್ಕಂಥದ್ದು ಹಾಕಬೇಕಾಗತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ರಷ್ಯಾಕ್ಕೆ ಭಾರತದ ಮುಂದಿನ ರಾಯಭಾರಿಯಾಗಿ ಯಾರನ್ನು ನೇಮಿಸಲಾಗಿದೆ? ಎಸ್, ಆಯ್ಕೆಗಳನ್ನ ನೋಡ್ತಾ ಹೋಗೋಣ. ಸಂಜಯ್ ಕುಮಾರ್, ಪವನ್ ಕಪೂರ್, ರೇನಿ ಸಿಂಗ್, ವಿನಯ್ ಕುಮಾರ್ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ರಷ್ಯಾಕ್ಕೆ ಭಾರತದ ಮುಂದಿನ ರಾಯಭಾರಿಯಾಗಿ ಯಾರನ್ನು ನೇಮಿಸಲಾಗಿದೆ? ಎಸ್, ನೋಡ್ತಾ ಹೋಗ್ತೀವಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು ವಿನಯ್ ಕುಮಾರ್ ಅಂತಕ್ಕಂಥವ್ರು ಪ್ರಸ್ತುತ ರಷ್ಯಾದ ರಷ್ಯಾಕ್ಕೆ ಭಾರತದಿಂದ ರಾಯಭಾರಿಯಾಗಿ ನೇಮಕವಾಗಿರ್ತಕ್ಕಂಥವ್ರು. ಎಸ್, ವಿನಯ್ ಕುಮಾರ್ ಅಂತಕ್ಕಂಥ ನೋಡ್ತಾ ಹೋಗ್ತೀವಿ. ಮುಂದಿನ ಪ್ರಶ್ನೆ, ಪ್ರಭಾ ವರ್ಮಾ ಅವರಿಗೆ ಪ್ರಭಾ ವರ್ಮಾ ಅವರಿಗೆ ಯಾವ ಪ್ರತಿಷ್ಠಿತ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ? ಎಸ್, ಪ್ರಭಾ ವರ್ಮಾ ಅವರಿಗೆ ಯಾವ ಒಂದು ಪ್ರತಿಷ್ಠಿತ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ ಅಂತಕ್ಕಂಥದ್ದು ಜ್ಞಾನಪೀಠ, ಸರಸ್ವತಿ ಸಮ್ಮಾನ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ ಅಂತಕ್ಕಂಥದ್ದು.
ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಅಥವಾ ಆ ಸರಿಯಾಗಿರ್ತಕ್ಕಂಥದ್ದು, ಸರಸ್ವತಿ ಸಮ್ಮಾನ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ ಅಂತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇವರಿಗೆ ಸರಸ್ವತಿ ಸಮ್ಮಾನ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಆವಾಗಲೇ ನೋಡಿದ್ವಿ, ಪ್ರಭಾ ವರ್ಮಾರವರಿಗೆ ಸರಸ್ವತಿ ಸಮ್ಮಾನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಅಂತಕ್ಕಂಥದ್ದು. ಅದೇ ರೀತಿ ಇನ್ನೊಂದು ಪ್ರಶ್ನೆ ಬರುತ್ತೆ, ಪ್ರಭಾ ವರ್ಮಾ ಅವರು ಯಾವ ಕಾದಂಬರಿಗೆ ಸರಸ್ವತಿ ಸಮ್ಮಾನ ಪ್ರಶಸ್ತಿ ಸಿಕ್ಕಿತು ಅಂತಕ್ಕಂಥದ್ದು. ಇದು ಕೂಡ ಪ್ರಶ್ನೆ ಆಗ್ತಕ್ಕಂಥದ್ದು. ಇಲ್ಲಿ ಆಯ್ಕೆಗಳು ನೋಡೋಣ. ರುದ್ರ ಸಾತ್ವಿಕಂ, ಮಲಯಾಳಂ ಮ್ಯೂಸಿ ಮ್ಯೂಸಿಂಗ್ಸ್, ಪದ್ಯ ಇತಿಹಾಸಗಳು, ಶಾಶ್ವತ ಪ್ರತಿಧ್ವನಿಗಳು ಅಂತಕ್ಕಂಥದ್ದು ಇಲ್ಲಿ ಆಯ್ಕೆಗಳಿದ್ದಾವೆ. ಪ್ರಭಾ ವರ್ಮರವರ ಯಾವ ಒಂದು ಕಾದಂಬರಿಗೆ ಸರಸ್ವತಿ ಸಮ್ಮಾನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಅಂತಕ್ಕಂಥದ್ದು ನೋಡಬೇಕಾಗತ್ತೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಎಸ್, ರುದ್ರ ರುದ್ರ ಸಾತ್ವಿಕಂ ಅಂತಕ್ಕಂಥದ್ದು ಇವರ ಒಂದು ಕಾದಂಬರಿಯಾಗಿದೆ. ಈ ಕಾದಂಬರಿಗೆ ಸರಸ್ವತಿ ಸಮ್ಮಾನ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು. ಎಸ್, ಆಗಲೇ ನೋಡ್ತೀವಿ ರುದ್ರ ಸಾತ್ವಿಕಂ ಅಂತಕ್ಕಂಥದ್ದು. ಎಸ್, ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಪ್ರಮುಖ ಪ್ರಚಲಿತ ವಿದ್ಯಮಾನಗಳ ಡಿಸ್ಕಷನ್ ಮಾಡಿದ್ವಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರೆಲ್ಲರಿಗೂ ಶೇರ್ ಮಾಡಿರಿ ಅಂತಕ್ಕಂಥದ್ದು. ಕೊನೆಯವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು.